Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಫುಲ್ ತುಂಬಾ ಕೆಲಸ ಇದೆ. ಆ್ಯಕ್ಚುಲಿ ತ್ರೀ ಡೇಸಿಂದ ಪಾಪು ಹಾಸ್ಪಿಟಲಲ್ಲಿದ್ದಲ್ಲ, ಆವಾಗ ಬೆಳಗು ರಾತ್ರಿ ಎಲ್ಲ ಅಲ್ಲೇ ಇದ್ವಿ. ಹಬ್ಬ ಆದಮೇಲೆ ನಾವೆಲ್ಲ ಡೆಕೋರೇಷನ್ ಎಲ್ಲ ತೆಗ್ದಾದ್ಮೇಲೆ ಏನೂ ಕ್ಲೀನ್ ಕೂಡ ಮಾಡೋಕ್ಕಾಗಿರಲಿಲ್ಲ. ಸೊ ಎಲ್ಲ ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ನಾನು ಪಾಪು ಹುಷಾರಾಗಲಿ ಪೂರ್ತಿ ಅಂತ ಹೇಳಿಬಿಟ್ಟು ರಜಾ ಹಾಕಿದ್ದೆ, ಆಫೀಸ್ಗೂ ಹೋಗಿಲ್ಲ. ಆ್ಯಂಡ್ ಟೂ ಡೇಸ್ ಪಾಪು ಕಂಡೀಷನ್ನ ನೋಡ್ಕೊಂಬಿಟ್ಟು ಹೇಗಿರ್ತಾನೆ ಅಂತ ಹೇಳ್ಬಿಟ್ಟು ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಲೀವ್ ತೊಗೊಂಡಿದ್ದೀನಿ. ಸೊ ಈಗ ಪಾಪ ಪರವಾಗಿಲ್ಲ, ಬೆಟರ್ ಆಗ್ತಾ ಇದ್ದಾನೆ. ಸೊ ಅವನ್ನ ಇವಾಗ ಮಲಗಿಸ್ಬಿಟ್ಟು ಕೆಲಸ ಮಾಡ್ಕೊಳ್ಳೋಣ. ಒಂದಷ್ಟು ಏನೇನು ಬಾಕಿ ಇತ್ತು, ನನ್ನ ವಾರ್ಡ್ರೂಬ್ ಎಲ್ಲ ಕ್ಲೀನ್ ಮಾಡಿರಲಿಲ್ಲ, ಅದನ್ನು ಕೂಡ ಕ್ಲೀನ್ ಮಾಡ್ಕೊಬೇಕಿತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮ ಫ್ಯಾಕ್ಟ್ರಿದು ನ್ಯೂ ಬ್ರ್ಯಾಂಚ್ ಕೂಡ ಓಪನ್ ಮಾಡ್ತಾ ಇದ್ದೀವಿ, ಅದ್ರದ್ದು ಸ್ವಲ್ಪ ಕೆಲಸ ಇತ್ತು. ಸೊ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನಿದ್ದೆ ಮಾಡು ಅಂದರೆ ನಿದ್ದೆ ಮಾಡಬೇಡ, ಬರೀ ಹಿಂಗಾಡು, ಊಟ ಮಾಡಬೇಡ. ನೋಡಿ ಎಷ್ಟು ಹರಡಿದೆ ಮನೆ ಎಲ್ಲ. ಮತ್ತೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕಬೋರ್ಡ್ನ ಎಲ್ಲನೂ ತೆಗ್ದ್ಬಿಟ್ಟು ಹಾಕಿದ್ದೀನಿ. ಇದರಲ್ಲಿ ಆಲ್ಮೋಸ್ಟ್ ಬೇಡ್ದಿರೋ ಬಟ್ಟೆ ಎಲ್ಲನೂ ತೆಗ್ದ್ಬಿಟ್ಟು ಹಾಕಿದ್ದೀನಿ. ಎಸೆಯೋಣ ಸ್ವಲ್ಪ ಬಟ್ಟೆನ, ಹಾಗೆ ಬೇಕಾಗಿರೋದು ಮಾತ್ರ ಇಟ್ಕೊಂಡು ವಾರ್ಡ್ರೋಬ್ನ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಕೆಲಸ ಇದೆ ಇವತ್ತು. ಪಾಪುನ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಬ ಮಾಡಿಸ್ಕೊಂಡು ಬಂದಮೇಲೆ ಅಲ್ಲಿಗೆ ತೊಗೊಂಡೋಗಿದ್ದ ಬೆಡ್ಶೀಟ್ಸ್ ಎಲ್ಲ ವಾಶ್ಗೆ ಹಾಕಿದ್ವಿ. ಅದನ್ನೆಲ್ಲ ಇವಾಗ ಒಣಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಬಟ್ಟೆ ಇದೆ, ಇವನ್ನು ಕೂಡ ವಾಶ್ಗೆ ಹಾಕಬೇಕು ಈಗ. ಇಷ್ಟೊತ್ತು ಕಷ್ಟಪಟ್ಟಿದ್ದಕ್ಕೆ ಈಗ ಮಲ್ಕೊಂಡಿದ್ದೇನೆ. Almost one hour two hour ಕಷ್ಟಪಡಬೇಕು ಅನ್ ಪಾಪುನ ಮಲಗಿಸ್ಬೇಕು ಅಂತ ಅಂದರೆ. ಈಗ ಆಟ ಕಲಿತಾರೆ ಅಲ್ವಾ ಮಕ್ಕಳು, ಊಟ ಮಾಡೋದು ನಿದ್ದೆ ಮಾಡಿಸೋದು ತುಂಬಾ ಕಷ್ಟ. ಇವಾಗಂತೂ ಅವ್ರನ್ನ ಹಿಡಿಯೋಕ್ಕೆ ಆಗೋದಿಲ್ಲ. ಈಗ ಹೆಂಗೋ ಮಲಗಿಸ್ಬಿಟ್ಟು ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಬಟ್ಟೆಗಳಂತೂ ಟ್ಯಾಗ್ ಕೂಡ ಓಪನ್ ಮಾಡಿಲ್ಲ, ತುಂಬ ಚೆನ್ನಾಗಿರೋದು. ನನ್ನ ಪ್ರೆಗ್ನೆನ್ಸಿ ಗಿಂತ ಮುಂಚೆ ತೊಗೊಂಡಿದ್ದೆ ಕೆಲವೊಂದು ಬಟ್ಟೆಗಳು, ತುಂಬ ಚೆನ್ನಾಗಿದೆ. ಹಾಗೆ ಟ್ಯಾಗ್ ಕೂಡ ರಿಮೂವ್ ಮಾಡಿಲ್ಲ. ಅವನ್ನೆಲ್ಲ ಕೆಲವೊಂದನ್ನು ಬೇಕಾಗಿರೋದನ್ನ ಇಟ್ಬಿಟ್ಟು ಯಾರಿಗಾದ್ರೂ ಕೊಡ್ತೀನಿ, ಚೆನ್ನಾಗಿರೋದನ್ನ. ಹಳೇದಾಗಿರೋದನ್ನೆಲ್ಲ ಎಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ, ಬೇಡದೇ ಇರೋದು ತೆಗ್ದಾಕ್ಬಿಡ್ತೀನಿ. ಸುಮಾರು ಒಂದು ಏಯ್ಟ್ ಸೆವೆನ್ ಏಯ್ಟ್ ಮಂತ್ಸ್ ಆಗಿತ್ತು ಅನಿಸುತ್ತೆ ನನ್ನ ವಾರ್ಡ್ರೂಮ್ನ ಕ್ಲೀನ್ ಮಾಡಿ. ಎಷ್ಟೊಂದಿದೆ ನೋಡಿ, ಇದೆಲ್ಲ ಇನ್ನೂ ಹಾಗೆ ಚೆಂದ ಚೆನ್ನಾಗಿರೋದೇ ಇದೆ. ನಾವು ಇವಾಗ ಬ್ಯಾಂಗ್ಳೂರ್ ಮನೆ ಚೇಂಜ್ ಮಾಡಿದಾಗಲೂ ಅಷ್ಟೇ, ಅಲ್ಲೂ ಸುಮಾರು ಬಟ್ಟೆಗಳು ಹಾಗೆ ಇತ್ತು, ಟ್ಯಾಗ್ ಕೂಡ ರಿಮೂವ್ ಮಾಡಿರಲಿಲ್ಲ. ಅವುಗಳನ್ನೆಲ್ಲ ಹಾಗೆ ಇಟ್ಟಿದ್ದೀನಿ, ಯಾರಿಗಾದ್ರೂ ಕೊಡೋಣ ಯೂಸ್ ಮಾಡ್ಕೊಳ್ಳೋಕ್ಕಾದರೆ ಅಂತ ಹೇಳ್ಬಿಟ್ಟು. ಬಟ್ ಯೂಸ್ ಮಾಡಿರೋದೆಲ್ಲ ಬೇಡ ಕೊಡೋದು, ಅವ್ರಿಗೂ ಒಂಥರ ಅನಿಸುತ್ತೆ, ಯಾರಿಗಾದ್ರೂ ಕೊಟ್ಟರೆ ಹಾಕ್ಕೊಳ್ಳೋಕ್ಕೂ ಚೆನ್ನಾಗಿ ಅನಿಸಲ್ಲ ಅಂತ ಹೇಳ್ಬಿಟ್ಟು ಅವುಗಳನ್ನ ಮಾತ್ರ ಎಸೆಯೋಣ ಅಂತ ಇಟ್ಟಿದ್ದೀನಿ.
ಹಾಗೆ ಗೈಸ್, ಕೆಲವೊಬ್ಬರು ಕೇಳ್ತಾ ಇದ್ರಿ ನನಗೆ, ಮಗು ಇಟ್ಕೊಂಡು ಮತ್ತು ವರ್ಕ್ನ ಯೂಟ್ಯೂಬ್ನ ಎಲ್ಲ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಹೇಳಿಬಿಟ್ಟು ಕ್ವೆಶನ್ ಕೇಳಿ ಕೇಳಿದ್ರಿ. ಆ್ಯಕ್ಚುಲಿ ಮಗು ಇಟ್ಕೊಂಡು ಕೆಲಸ ಮಾಡಿಕೊಂಡು ವರ್ಕ್ ಇದನ್ನೆಲ್ಲ ವರ್ಕ್ ಎಲ್ಲ ಮಾಡಿಕೊಂಡು ಮನೆ ಇದು ಎಲ್ಲನೂ ಬ್ಯಾಲೆನ್ಸ್ ಮಾಡೋದು ಕಷ್ಟನೇ. ಬಟ್ ನಾನು ಏನು ಮಾಡಿದ್ದೀನಿ ಅಂತ ಅಂದರೆ, ನಾನು ಪಾಪುನ ಅಮ್ಮನ ಮನೇಲಿ ಬಿಟ್ಟಿದ್ದೀನಿ. ಸೊ ಅಂದರೆ ಹಾಸನಲ್ಲಿರುತ್ತೆ ಪಾಪು, ನಾನಿರೋದು ಬ್ಯಾಂಗ್ಳೂರಲ್ಲಿ. ಹಾಗಾಗಿ ನನಗೆ ಮಗು ನೋಡ್ಕೊಳ್ಳೋದು ಏನಿಲ್ಲ, ನಾನು ವೀಕೆಂಡ್ಸಲ್ಲಿ ಮಾತ್ರ ಬರೋದು ಇಲ್ಲಿಗೆ ಹಾಸನ್ಗೆ. ಆವಾಗ ಪಾಪು ಜೊತೆ ಒಂದು ಟೂ ಡೇಸ್ ಇದ್ಬಿಟ್ಟು ಮತ್ತೆ ನಾನು ವರ್ಕಿಗೆ ಹೋಗ್ತೀನಿ. ಸೊ ಅದರಿಂದ ನನಗೆ ಮಗು ನೋಡ್ಕೊಳ್ಳೋದು ಇಲ್ವಲ್ಲ, ಸೊ ಆರಾಮಾಗಿ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ವೀಕೆಂಡ್ಸಲ್ಲಿ ಮಾತ್ರ ಬರ್ತೀನಿ. ಮತ್ತು ಮನೆ ಕೆಲಸ ಇದ್ದೇ ಇರುತ್ತೆ, ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹಾಗೆ ಮಾಡಿಕೊಂಡು ಮನೆಯದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಯೂಟ್ಯೂಬ್ ಆ್ಯಕ್ಚುಲಿ ನೀವು ನೋಡ್ತಿದ್ದೀರ, ನಾನು ಜಾಸ್ತಿ ಆ್ಯಕ್ಟಿವ್ ಇರೋಕೆ ಆಗ್ತಾಯಿಲ್ಲ. ಯಾವಾಗ ಯಾವಾಗ ಆಗುತ್ತೆ ಆವಾಗವಾಗ ನಾನು ಮಾಡಿಕೊಂಡು ಮಾಡ್ತಾಯಿದ್ದೀನಿ. Because ನನಗೆ ಈಗ ನಾನು ಹೋಗಿರೋದು ಹೊಸ ಕಂಪ್ನಿ, ನನಗೆ ಅಲ್ಲಿ ಅಡ್ಜಸ್ಟ್ ಆಗಬೇಕಲ್ವ. ಸೊ ಅದರಿಂದ ನನಗೆ ನಾನು ಯೂಟ್ಯೂಬ್ಗೆ ಅಂತ ಹೇಳಿಬಿಟ್ಟು, ಯೂಟ್ಯೂಬ್ ನನ್ನ ಪ್ಯಾಷನ್, ಅದಕ್ಕೆ ನಾನು ತುಂಬ ಇಷ್ಟಪಟ್ಟು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಆ್ಯಕ್ಚುಲಿ ಏನಾಗುತ್ತೆ ಅಂತ ಅಂದರೆ, ನನ್ನ ವರ್ಕ್ನು ಕೂಡ ನಾನು ಬ್ಯಾಲೆನ್ಸ್ ಮಾಡಬೇಕಾಗಿದ್ದರಿಂದ ನನಗೆ ಜಾಸ್ತಿ ಇವಾಗ ಹೊಸ ಕಂಪ್ನಿಗೆ ಹೋಗಿರ್ತೀನಲ್ಲ, ಅಲ್ಲಿ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಅಲ್ಲಿ ಟೈಮಿಂಗ್ಸಿಗೆ ಅಡ್ಜಸ್ಟ್ ಮಾಡಿಕೊಂಡು ಮನೆ ವರ್ಕ್ ಇವಾಗ ಹೊಸ ಥರ ಇರುತ್ತೆ ಅಲ್ಲೂ. ಸೊ ಅದನ್ನೆಲ್ಲ ಕಲ್ತ್ಕೊಳ್ತಾ ಇದನ್ನು ಬ್ಯಾಲೆನ್ಸ್ ಮಾಡಬೇಕು ಅಂತಂದರೆ ನನಗೂ ಸ್ವಲ್ಪ ಟೈಮ್ ಬೇಕಾಗತ್ತೆ. ಯೂಟ್ಯೂಬ್ನ ಕೂಡ ನಾನು ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವಾಗವಾಗ ವೀಡಿಯೋ ಎಲ್ಲ ಶೂಟ್ ಮಾಡ್ಕೊಳ್ತಾ ಇರ್ತೀನಿ. ಬಟ್ ಎಡಿಟಿಂಗಿಗೆ ನನಗೆ ಟೈಮ್ ಸಿಕ್ಕೋದಿಲ್ಲ. ಆ್ಯಕ್ಚುಲಿ ನಾನೇ ವೀಡಿಯೋ ಶೂಟ್ ಮಾಡ್ಕೊಬೇಕು, ನಾನೇ ಎಡಿಟಿಂಗ್ ಕೂಡ ಮಾಡ್ಕೊಬೇಕು. ಸೊ ಆ ಥರ ನನಗೆ ಸ್ವಲ್ಪ ಇವಾಗ ಕಷ್ಟ ಆಗ್ತದೆ ಅಷ್ಟೇ. ಇನ್ಮೇಲಿಂದ ಈಗ ಎಲ್ಲ ವರ್ಕೆಲ್ಲ ಅಡ್ಜಸ್ಟ್ ಆಗಿ ಆಗಿದೆ ಅಲ್ಲ, ಸೊ ನೆಕ್ಸ್ಟಿಂದ ಕಂಟಿನ್ಯೂ ಮಾಡಿಕೊಂಡು ಬೇಗ ಬೇಗ, ಅಂದರೆ ಯೂಟ್ಯೂಬ್ ಕೂಡ ನನಗೆ ಹೊಸದಾಗೆ ನಾನು ಸ್ಟಾರ್ಟ್ ಮಾಡಿದ್ರಿಂದ ನನಗೆ ಅಷ್ಟೊಂದು ಎಡಿಟಿಂಗ್ ಮಾಡೋದಾಗಲಿ ರೆಕಾರ್ಡ್ ಮಾಡೋದಕ್ಕಾಗಲಿ ನಾನು ಸ್ವಲ್ಪ ಟೈಮ್ ತೊಗೊಳ್ತೀನಿ. ನಂಗೆ ಅಷ್ಟು ಫಾಸ್ಟಾಗೆಲ್ಲ ಮಾಡೋಕ್ಕೆ ಬರೋದಿಲ್ಲ ಇನ್ನೂ. ಅದಕ್ಕೇ ಸ್ವಲ್ಪ ಟೈಮ್ ಹಿಡಿ ಹಿಡಿಯುತ್ತೆ ಎರಡೂ ಬ್ಯಾಲೆನ್ಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಯೂಟ್ಯೂಬ್ಗೆ ಸ್ವಲ್ಪ ಟೈಮ್ ತೊಗೊಂಡೇನೆ ಯಾವಾಗ ಯಾವಾಗ ಆಗುತ್ತೆ ಆವಾಗವಾಗ ಎಡಿಟ್ ಮಾಡಿ ಒಂದೊಂದು ವೀಡಿಯೋನ ಹಾಕ್ತಾ ಇರ್ತೀನಿ. ಇನ್ಮೇಲಿಂದ ಯೂಟ್ಯೂಬ್ಗೂ ಕೂಡ ಜಾಸ್ತಿ ಟೈಮ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ, because it's my passion. ತುಂಬಾ ಇಷ್ಟ ನನಗೆ ಯೂಟ್ಯೂಬ್ ಮಾಡೋದಕ್ಕೆ. ಸೊ ಇನ್ಮೇಲಿಂದ ಕಂಟಿನ್ಯೂ ಮಾಡ್ತೀನಿ, ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಯೂಸ್ ಮಾಡ್ದಿರೋದೆಲ್ಲ ತೆಗ್ದಾಕಿದ್ರೆ ಬಾರ್ಡ್ರು ತುಂಬಾ ಚೆನ್ನಾಗೇ ಇರುತ್ತೆ. ಗೊತ್ತಾಗಲ್ಲ ನಮಗೆ ಫಸ್ಟ್ ಫಸ್ಟ್ ಎಲ್ಲ ತೊಗೊಂಬಂದು ತೊಗೊಂಬಂದು ಹಂಗೆ ಇಟ್ಕೊಂಬಿಟ್ಟು ಇಟ್ಕೊಂಬಿಟ್ಟು ಸ್ಟೋರ್ ಮಾಡಿರ್ತೀವಿ. ಆವಾಗವಾಗೆಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ರೆ ಬೇಡದಿರೋ ಬಟ್ಟೆ ಎಲ್ಲ ತೆಗ್ದಾಕ್ಬೋದು. ಬೆಟರ್ ಅಟ್ಲೀಸ್ಟ್ ಒಂದು ಸಿಕ್ಸ್ ಮಂತ್ಸ್ಗೆ ಒಂದ್ಸಾದ್ರೂ ನಮ್ಮ ವಾರ್ಡ್ರೂಮ್ನ ನೀಟಾಗಿ ತೆಗೆದು ತೆಗೆದು ಕ್ಲೀನ್ ಮಾಡಬೇಕು. ನನ್ನ ಮಗ ಎದ್ದಿದ್ದಾನೆ. ಆ ಕಡೆ ರೂಮಲ್ಲಿ ನಮ್ಮಮ್ಮ ಎಲ್ಲ ಅವ್ರು ಜೋಡಿಸ್ಕೊತಿದ್ದಾರೆ, ಅವ್ರದ್ದು ಎಲ್ಲ ವಾರ್ಡ್ರೂಮ್ ಕ್ಲೀನ್ ಮಾಡ್ಕೊತಿದ್ದಾರೆ. ಆಲ್ರೆಡಿ ಪಾಪು ಎದ್ದ, ಕೆಲಸ ಮಾತ್ರ ಇನ್ನೂ ಆಗಿಲ್ಲ ನಮ್ಮದು. ಆಯ್ ಮಗ್ನೆ.
ಇನ್ನೂ ಪೂರ್ತಿ ಕ್ಲೀನೇ ಮಾಡಿಲ್ಲ, ಆಲ್ರೆಡಿ ಎದ್ದು ಕೂತಿದ್ದಾನೆ. ಒಂದು ರೂಮ್ದು ಅರ್ಧ ಕ್ಲೀನ್ ಆಗಿದೆ. ಈ ಕಡೆ ರೂಮಲ್ಲಿ ನಮ್ಮಮ್ಮ ಮಾಡ್ತಿದ್ರು, ಇದನ್ನು ಕಿತ್ಬಿಟ್ಟು ಹಾಕಿದ್ದಾರೆ ಎಲ್ಲನೂ. ಇನ್ನು ಸುಮಾರು ಸುಮಾರು ಕೆಲಸ ಮಾಡೋದಿದೆ, ಇದನ್ನು ಇನ್ನೂ ಜೋಡಿಸೋದೇ ಆಗಿಲ್ಲ ಬಟ್ಟೆ ನೆನೆನೆ. ಎಷ್ಟೊತ್ತು ತಗೊಳುತ್ತೋ ಗೊತ್ತಿಲ್ಲ. ಇವತ್ತು ಎಷ್ಟೊತ್ತಾದರೂ ಇದನ್ನೆಲ್ಲ ಮುಗಿಸ್ಲೇಬೇಕು ಅಂತ ಅಂದ್ಕೊಂಡಿದ್ದೀವಿ, ಮುಗಿಸೋಣ ಅಂತ. ಏನು ಮಾಡ್ತಾ ಇದೆಯಾ ಬುಜ್ಜಣ್ಣ? ಓ ಡಾಲ್ ಕಿತ್ತಾಕ್ತಿದ್ದಾನೆ.
ಈಗ ಲೇಬರ್ಸ್ ಲೇಬರ್ಸ್ ಎಲ್ಲಿ ಹೋದ್ರು?
ಏನು ಮಾಡ್ತಾ ಇದೆಯಾ? ಗೈಸ್, ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಮ್ಮ ಕೆಲಸ ಎಲ್ಲ ಅರ್ಧಕ್ಕೆ ನಿಂತೋಯ್ತು. ನಮ್ಮ ಪಾಪು ಎದ್ಮೇಲೆ ಇನ್ನು ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you for watching.